ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, KARTET 2024ಕ್ಕೆ ಸಂಬಂಧಪಟ್ಟಂತೆ ಓಲ್ಡ್ ಕ್ವಶನ್ ಪೇಪರ್ಗಳನ್ನ ಬಿಡಿಸ್ತಾ ಇದ್ವಿ. ಸೊ ಈಗ ಆಲ್ರೆಡಿ ನಾನು ಮಾರ್ನಿಂಗ್ ಒಂದು ಓಲ್ಡ್ ಕ್ವಶನ್ ಪೇಪರ್ ಬಿಡಿಸಿ ಹಾಕಿದ್ದೆ, 2014ರ ಕ್ವಶನ್ ಪೇಪರ್ ಅಂತಂದೇ ಹೇಳ್ಬೋದು. ಸೊ 2014ರಿಂದ ಇಲ್ಲಿವರೆಗಿನ ಪ್ರಮುಖ 9ರಿಂದ 10 TETಗಳು ನಡೆದಿರ್ತವೆ. ಸೊ ಎಲ್ಲ ಕ್ವಶನ್ ಪೇಪರ್ಗಳನ್ನ ಬಿಡಿಸ್ತೀನಿ ಎಂಬ ಒಂದು ಮಾತನ್ನು ಕೂಡ ನಾನು ಮಾರ್ನಿಂಗ್ ಕ್ಲಾಸಲ್ಲಿ ಹೇಳಿದ್ದೆ. ನೋಡಿ, ಮತ್ತೆ ಇನ್ನೊಂದು ಏನು ವಿಚಾರ ಅಂತಂದರೆ, ಜಸ್ಟ್ ನಮಗೆ ಜೂನಲ್ಲಿ ಆಗುತ್ತೆ ಅಂತಂದು ಗೊತ್ತಾಗಿತ್ತು ನಿನ್ನೆ. ಇವತ್ತಿನ ಒಂದು ಸುತ್ತೋಲೆಯಲ್ಲಿ ಒಂದು ಎಕ್ಸಾಮ್ ಡೇಟನ್ನು ಕೂಡ ನಾವು ಕಾಣಬಹುದಾಗಿದೆ. ಸೊ ಎಲ್ಲರೂ ಕೂಡ ನೋಡಿದಿರ ಅದನ್ನು ಅಂತಂದು ಭಾವಿಸ್ತೇನೆ ನಾನು. ಎಲ್ಲ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ಗಳಲ್ಲಿ ನಾನು ಅದನ್ನು ಶೇರ್ ಮಾಡಿದ್ದೆ. ಸೊ ಆಗಲೇ ಅಪ್ಡೇಟ್ ಕೂಡ ಕೊಟ್ಟಿದ್ದೆ. ಒಂದ್ಸರಿ ತೋರಿಸ್ಬಿಡ್ತೇನೆ, ನೋಡ್ಕೊಂಬಿಡಿ. ನಂತರದಲ್ಲಿ ಕ್ಲಾಸ್ ಮತ್ತೆ ಕಂಟಿನ್ಯೂ ಮಾಡ್ತೀನಿ ನಾನು, ಓಕೆನಾ? ಎಸ್, ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಅಂತ ಭಾವಿಸ್ತೇನೆ ನಾನು. ನೋಡಿ, ಏನಂದರೆ ಆಯುಕ್ತರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ಕೇಂದ್ರೀಕೃತ ದಾಖಲಾತಿ ಘಟಕ, ಸೆಂಟ್ರಲ್ ಜೂನಿಯರ್ ಕಾಲೇಜು ಆವರಣ, ಕೆಂಪೇಗೌಡ ರಸ್ತೆ, ಬೆಂಗಳೂರು ಅಂತಂದಿದೆ. ಸೊ ಇದು 14ನೇ ತಾರೀಕಿಗೆ ಆದಂಥ ಒಂದು ನೋಟಿಫಿಕೇಷನ್ ಅಂತಂದೇ ಹೇಳ್ಬೋದು. 14/2/2024ರಂದು ಆದಂಥ ನೋಟಿಫಿಕೇಷನ್ ಆಗಿದೆ. ಓಕೆ, ಸೊ ಇದರಲ್ಲಿ ಏನು ಹೇಳಿದ್ದಾರೆ ಅಂತ ನೋಡ್ಕೊಂಬಿಡೋಣ ಒಂದ್ಸರಿ. ನೋಡಿ, ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ 2024ನ್ನು ನಡೆಸಲು ದಿನಾಂಕವನ್ನು ನಿಗದಿಪಡಿಸುವ ಕುರಿತು ಅಥವಾ ನಿಗದಿಪಡಿಸುವ ಬಗ್ಗೆ ಅಂತಂದಿಲ್ಲಿ ನಾವು ನೋಡಬಹುದಾಗಿದೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಶಾಲಾ ಶಿಕ್ಷಣ ಇಲಾಖೆ ವತಿಯಿಂದ 2024ನೇ ಸಾಲಿನ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನು ದಿನಾಂಕ 30/6/2024ರ ಭಾನುವಾರದಂದು ಎರಡು ಅಧಿವೇಶನಗಳಲ್ಲಿ, ಅಂದರೆ ಪೇಪರ್ 1, ಪೇಪರ್ 2, ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಡೆಸಲು ನಿಗದಿಪಡಿಸಿದ್ದು, ಈ ಸಂಬಂಧ ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ತಮ್ಮ ಇಲಾಖೆಗೆ ಸಂಬಂಧಿಸಿದ ಪರೀಕ್ಷೆಗಳನ್ನು ಮೇಲ್ಕಂಡ ದಿನಾಂಕವನ್ನು ಹೊರತುಪಡಿಸಿ ಬೇರೆ ದಿನಾಂಕಗಳನ್ನು ನಿಗದಿಪಡಿಸಿಕೊಳ್ಳುವುದರ ಮೂಲಕ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನು ಸದರಿ ದಿನಾಂಕ ನಡೆಸಲು ಸಹಕರಿಸಬೇಕೆಂದು ಇಲ್ಲಿ ಕೇಳಲಾಗಿದೆ ಅಂತಂದು ಹೇಳಿದ್ದಾರೆ. ಸೊ ಅಂದರೆ ನಾವು ಜೂನ್ 30ಕ್ಕೆ TET ಮಾಡಾಕತ್ತೀವಿ. ಸೊ ಅವತ್ತು ಯಾವುದೇ ರೀತಿಯಾದಂಥ ಬೇರೆ ಬೇರೆ ಎಕ್ಸಾಮ್ಸ್ಗಳು ಬೇರೆ ಬೇರೆ ಡಿಪಾರ್ಟ್ಮೆಂಟ್ನವರು ಇರಬಾರ್ದು. ಓನ್ಲಿ ಅವತ್ತು KARTET ಮಾತ್ರ ನಡಿಬೇಕೆಂಬ ಒಂದು ಉದ್ದೇಶದಿಂದ ಬೇರೆ ಬೇರೆ ಡಿಪಾರ್ಟ್ಮೆಂಟಿಗೆ ಬರೆದಂಥ ಒಂದು ಲೆಟ್ರ್ ಅಂತಂದೇ ಹೇಳ್ಬೋದು ಇದು. ಸೊ ಇಲ್ಲಿ 30/6/2024ಕ್ಕೆ TET ಇರುತ್ತೆ ನೋಡಿ. ವೆರಿ ವೆರಿ ಅಲರ್ಟ್ ಆಗಿರಿ. ಜೂನ್ 30ಕ್ಕೆ TET exam ಇರುತ್ತೆ. ಇನ್ನು 3 ತಿಂಗಳು ಉಳಿದಿದೆ. ಈಗ ಮಾರ್ಚ್ ಬಂತು, ಇನ್ನು ಏಪ್ರಿಲ್, ಮೇ, ಜೂನ್ 30ಕ್ಕೆ ಎಕ್ಸಾಮ್ ಇರುತ್ತೆ. ಸೊ ನಿಮಗೆ ಒಂದು 90 ಡೇಸ್ ಟೈಮ್ ಸಿಗುತ್ತೆ. ಸೊ ಅದಕ್ಕಾಗಿ ಏನಂದರೆ ಒಂದು ಸ್ವಲ್ಪ ನೀಟಾಗಿ ಅಭ್ಯಾಸ ಮಾಡಿದರೆ ನೀವು 120+ ಅಂಕಗಳನ್ನು ನೀವು ಅಂದ್ಕೊಂಡಂಗೆ ತೆಗೆದುಕೋಬಹುದು ಅಂತಂದೇ ಇಲ್ಲಿ ಹೇಳ್ಬೋದು, ಓಕೆನಾ? ಬನ್ನಿ ಹಂಗಂದರೆ ಕ್ಲಾಸನ್ನು ನೋಡೋಣ ನಾವಿವಾಗ. ಎಸ್, ಇಲ್ಲಿ ನಾವು 2014ರ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಇದ್ವಿ ಮಾರ್ನಿಂಗ್. ಸೊ ಅದರಲ್ಲಿ ನಾನು ಪ್ರಮುಖವಾಗಿ 30 ಪ್ರಶ್ನೆಗಳನ್ನು ಹೇಳ್ಕೊಟ್ಟಿದ್ದೆ, ಓಕೆನಾ? ಪ್ರಶ್ನೆ ಸಂಖ್ಯೆ 91ರಿಂದ ಇರುತ್ತೆ ಅಂತಂದು ಕೂಡ ನಿಮಗೆಲ್ಲ ಮಾರ್ನಿಂಗ್ ಇದ್ರ ಬಗ್ಗೆ ನಾನು ಇನ್ಫಾರ್ಮೇಷನನ್ನು ಕೊಟ್ಟಿದ್ದೆ. ಪ್ರಶ್ನೆ ಸಂಖ್ಯೆ 91ರಿಂದ 150ವರೆಗೂ ಕೂಡ ಏನಂದರೆ 60 ಅಂಕಗಳ ಸೋಷಿಯಲ್ ಸೈನ್ಸ್ ಕ್ವಶನ್ ಆನ್ಸರ್ಸ್ಗಳು ಇರ್ತವೆ ಅಂತಂದು ಎಂಬ ಒಂದು ಮಾಹಿತಿಯನ್ನು ಕೊಟ್ಟಿದ್ದೆ. ಸೊ ಇಲ್ಲೆಲ್ಲ ನೋಡಿದ್ದೀರಾ ನೀವು, ಓಕೆನಾ? ಎಸ್, ಬನ್ನಿ ಹಂಗಂದ್ರೆ ನೋಡೋಣ.
ಎಸ್, 121ನೇ ಪ್ರಶ್ನೆ ಏನಿದೆ ನೋಡಿ, ಭಾರತದಂತಹ ರಾಷ್ಟ್ರದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಅವಶ್ಯಕ ಕಾರಣ ಅಂತ ಕೇಳಿದ್ದಾರೆ. ನಾನು 120ನೇ ಪ್ರಶ್ನೆವರೆಗೂ ಕೂಡ ಲಾಸ್ಟ್ ಕ್ಲಾಸ್ ಮಾಡಿ ಹಾಕಿದ್ದೀನಿ. ಸೊ ಆ ಒಂದು ವಿಡಿಯೋ ಯಾರು ನೋಡಿಲ್ಲಲ್ಲ, ನಾನು ಅಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಲಿಂಕ್ ಕೊಟ್ಟಿರ್ತೇನೆ, ಅದನ್ನು ನೋಡಿಬಿಟ್ಟು ನಂತರದಲ್ಲಿ ಇದನ್ನು ನೋಡಿದರೆ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಕಂಪ್ಲೀಟ್ಲಿ 2014ರ ಸೋಷಿಯಲ್ ಸೈನ್ಸ್ ಕಂಪ್ಲೀಟ್ ಆಗುತ್ತೆ ನೋಡಿ. Social science question paper complete ಆಗುತ್ತೆ. ಓಕೆನಾ? ಭಾರತದಂತಹ ರಾಷ್ಟ್ರದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಅವಶ್ಯಕ ಕಾರಣ ಅಂತ ಕೇಳಿದ್ದಾರೆ. ಸೊ ಇದರ ಒಂದು ಸರಿಯಾದ ಉತ್ತರ ಏನು ಬರುತ್ತೆ ಅಂತಂದರೆ, ವೈವಿಧ್ಯತೆಯಲ್ಲಿ ಏಕತೆಯನ್ನು ರೂಪಿಸಲು, ಮೀಸಲಾತಿಯನ್ನು ಮುಂದುವರಿಸಿಕೊಂಡು ಹೋಗಲು, ಸಂಸ್ಕೃತಿಯನ್ನು ರಕ್ಷಿಸಲು, ವಿದೇಶಿ ಸಂಸ್ಕೃತಿಯ ಅನುಕರಣೆ ಮಾಡಲು ಅಂತಂದಿದೆ. ಇದರ ಸರಿಯಾದ ಉತ್ತರ ಆಪ್ಷನ್ 1 ರೈಟ್ ಆನ್ಸರ್ ಆಗಿರುತ್ತೆ. ಏನಿದೆ ಆಪ್ಷನ್ 1 ಅಂದರೆ, ವೈವಿಧ್ಯತೆಯಲ್ಲಿ ಏಕತೆಯನ್ನು ರೂಪಿಸಲಿಕ್ಕೆ ಭಾರತದಂತಹ ರಾಷ್ಟ್ರದಲ್ಲಿ ರಾಷ್ಟ್ರೀಯ ಹಬ್ಬಗಳನ್ನ ಆಚರಿಸ್ತಾ ಬರ್ತೇವೆ. ರಾಷ್ಟ್ರೀಯ ಹಬ್ಬಗಳು ಅಂದರೆ ಜನವರಿ 26 ಇರ್ಬೋದು, ಆಗಸ್ಟ್ 15 ಇರ್ಬೋದು, ಮಕ್ಕಳ ದಿನಾಚರಣೆ ಇರ್ಬೋದು, ಗಾಂಧಿ ಜಯಂತಿ ಇರಬಹುದು. ಓಕೆನಾ? ಇವೆಲ್ಲವೂ ಕೂಡ ಏನಂದರೆ ರಾಷ್ಟ್ರೀಯ ಹಬ್ಬಗಳು ಅಂತ ನಾವು ಕರಿತೀವಿ. ಓಕೆನಾ? 122ನೇ ಪ್ರಶ್ನೆ, ಭಾರತೀಯ ಪತ್ರಿಕಾ ಪರಿಷತ್ತು ಸಂಸ್ಥೆಯ ಉದ್ದೇಶ ಏನೆಂದರೆ ಅಂತಂದಿದೆ. ಎಸ್, ಇದರ ಒಂದು ಸರಿಯಾದ ಉತ್ತರ ಏನಂತ ಗಮನಿಸಿದಾಗ ಆಪ್ಷನ್ 3 ರೈಟ್ ಆನ್ಸರ್ ಆಗುತ್ತೆ ನೋಡಿ. ಏನಿದೆ ಆಪ್ಷನ್ 3 ಅಂತಂದರೆ, ಪತ್ರಿಕಾ ಸ್ವಾತಂತ್ರ್ಯ ರಕ್ಷಣೆಗಾಗಿ ಈ ಭಾರತೀಯ ಪತ್ರಿಕಾ ಪರಿಷತ್ತು ಯಾವಾಗ ಆರಂಭ ಆಗುತ್ತೆ ಅಂತಂದು ಕೂಡ ಪ್ರಶ್ನೆ ಆಗ್ಬೋದು. ಬರ್ಕೋದಿಟ್ಟುಕೊಳ್ಳಿ, ಎಕ್ಸ್ಟ್ರಾ ಪಾಯಿಂಟ್ ಹೇಳ್ತಾ ಇದ್ದೀನಿ. 1940 ಅಕ್ಟೋಬರ್ 26 ನೋಡಿ. ಅಖಿಲ ಭಾರತ ಪತ್ರಿಕಾ ಸಂಪಾದಕರ ಪರಿಷತ್ತು ಭಾರತ ಸರ್ಕಾರ 1940 ಅಕ್ಟೋಬರ್ 26ನೇ ತಾರೀಕಿನಂದು ಭಾರತದ ಪತ್ರಿಕೆಯ ಮೇಲೆ ಒಂದು ಬಿಗಿಯಾದಂಥ ಮತ್ತು ಭೀತಿ ಹುಟ್ಟಿಸುವ ಒಂದು ನಿಷೇಧಾಜ್ಞೆಯನ್ನು ಜಾರಿ ಮಾಡಿತ್ತು ಅಂತಂದು ಹೇಳ್ತಾರೆ. ಓಕೆನಾ? ಸೊ ಅವಾಗನ ಈ ಒಂದು ಪತ್ರಿಕಾ ಪರಿಷತ್ತು ಓಪನ್ ಆಗುತ್ತೆ. ಓಕೆ, ಎಸ್, ಮುಂದಿನ ಪ್ರಶ್ನೆ, ರಾಜ್ಯಪಾಲರ ಪ್ರಮುಖ ಕರ್ತವ್ಯಗಳಲ್ಲಿ ಒಂದಾಗಿದೆ ಅಂತಂದಿದೆ. ಏನು ಅಂತ ನೋಡಿದಾಗ, ವಿಧಾನ ಪರಿಷತ್ತಿಗೆ 1/8 ಸದಸ್ಯರನ್ನು ನೇಮಿಸುವ ಅಧಿಕಾರವಿದೆ, ರಾಜ್ಯದಲ್ಲಿ ಸುಗ್ರೀವಾಜ್ಞೆಯನ್ನು ಹೊರಡಿಸುವ ಅಧಿಕಾರವಿದೆ, ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ನೇಮಕಾತಿಗೆ ಸಲಹೆ ನೀಡುವ ಅಧಿಕಾರವಿದೆ, ರಾಜ್ಯಸಭೆಯ ಅಧ್ಯಕ್ಷರನ್ನು ನೇಮಿಸುವ ಅಧಿಕಾರವಿದೆ. ಎಸ್, ಇದರ ಒಂದು ಸರಿಯಾದ ಉತ್ತರವನ್ನು ಗಮನಿಸಿದಾಗ ಆಪ್ಷನ್ 2 ರೈಟ್ ಆನ್ಸರ್ ಆಗುತ್ತೆ ನೋಡಿ. ರಾಜ್ಯದಲ್ಲಿ ಸುಗ್ರೀವಾಜ್ಞೆಯನ್ನು ಹೊರಡಿಸುವ ಅಧಿಕಾರ ಯಾರಿಗಿರುತ್ತೆ ಅಂದರೆ ರಾಜ್ಯಪಾಲರಿಗೆ ಇರುತ್ತೆ ನೋಡಿ. ಇಲ್ಲೊಂದು ಪಾಯಿಂಟನ್ನು ಗಮನಿಸಿ, ಮೂರನೇ ಪಾಯಿಂಟ್ ನೋಡಿ, ಅಲ್ಲಿ ಏನು ಕೊಟ್ಟಿದ್ದಾರೆ, ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರ ನೇಮಕಾತಿಗೆ ಸಲಹೆ ನೀಡುವ ಅಧಿಕಾರ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಏನಾದರೂ ಹೈಕೋರ್ಟ್ ಅಂತ ಇದ್ದರೆ ಅದು ರೈಟ್ ಆಗ್ತಾ ಇತ್ತು. ಯಾಕಂದರೆ ಹೈಕೋರ್ಟಿನ ನ್ಯಾಯಾಧೀಶರನ್ನು ಏನಂದರೆ ನೇಮಿಸಲಿಕ್ಕೆ ಒಂದು ಸಲಹೆಯನ್ನು ಯಾರಿಗೆ ಕೊಡ್ತಾರೆ, ರಾಷ್ಟ್ರಪತಿಗೆ ಸಲಹೆ ಕೊಡುವ ಅಧಿಕಾರ ಯಾರಿಗಿದೆ, ರಾಜ್ಯಪಾಲರಿಗಿದೆ. ಹಾಗೆ ಸುಪ್ರೀಂ ಕೋರ್ಟಿಗೆ ನ್ಯಾಯಾಧೀಶರನ್ನು ನೇಮಿಸುವಂತಹ ಸಲಹೆ ಕೊಡುವ ಅಧಿಕಾರ ಪ್ರಧಾನಮಂತ್ರಿಗಳಿಗಿರುತ್ತೆ. ಸೊ ಹಂಗಾಗಿ ಅದು ಕೂಡ ರಾಂಗ್ ಇದೆ. ಆಪ್ಷನ್ ಬಿ ರೈಟ್ ಆನ್ಸರ್ ಇದರಲ್ಲಿ. ಓಕೆನಾ? ಎಸ್, ಮುಂದಿನ ಪ್ರಶ್ನೆ, ನಮ್ಮ ರಾಷ್ಟ್ರವನ್ನು ಗಣರಾಜ್ಯ ಅಂತ ಕರೀಲಿಕ್ಕೆ ಕಾರಣ ಏನು ಅಂತಂದಿದೆ. ಎಸ್, ಇದರ ಒಂದು ಸರಿಯಾದ ಉತ್ತರವನ್ನು ಗಮನಿಸಿದಾಗ ನೋಡಿ, ನಮ್ಮ ರಾಷ್ಟ್ರವು ವಿವಿಧ ರಾಜ್ಯಗಳಿಂದ ಕೂಡಿರುವುದರಿಂದ, ನಮ್ಮ ರಾಜ್ಯವನ್ನು ಪ್ರಧಾನಮಂತ್ರಿ ಆಳ್ವಿಕೆ ಮಾಡುವುದರಿಂದ, ನಮ್ಮ ರಾಷ್ಟ್ರವು ಕೇಂದ್ರಾಡಳಿತ ಪ್ರದೇಶಕ್ಕೆ ಒಳಪಡುವುದರಿಂದ, ನಮ್ಮ ರಾಷ್ಟ್ರದ ರಾಷ್ಟ್ರಾಧ್ಯಕ್ಷರನ್ನು ಚುನಾಯಿಸಲ್ಪಡುವುದರಿಂದ ಅಂತಂದಿದೆ. ನೋಡಿ, ಗಣರಾಜ್ಯ ಅಂತ ಯಾಕೆ ಕರಿತೀವಿ ಅಂದರೆ ನಮ್ಮ ರಾಷ್ಟ್ರದ ರಾಷ್ಟ್ರಾಧ್ಯಕ್ಷರನ್ನು ಚುನಾಯಿಸಲ್ಪಡುವುದರಿಂದ, ಅವರು ಚುನಾವಣೆ ಮೂಲಕ ಆಯ್ಕೆ ಆಗುವುದರಿಂದ ಭಾರತವನ್ನು ಗಣರಾಜ್ಯ ಅಂತ ಕರಿತೀವಿ. ಓಕೆ, 125ನೇ ಪ್ರಶ್ನೆಯನ್ನು ನೋಡೋಣ. ಮಾರುಕಟ್ಟೆ ಎರಡು ಆಧಾರ ಸ್ತಂಭಗಳೆಂದರೆ ಅಂತಂದಿದೆ. ಇದರ ಸರಿಯಾದ ಉತ್ತರ ಬೇಡಿಕೆ ಮತ್ತು ಪೂರೈಕೆದಾರರು. 126ನೇ ಪ್ರಶ್ನೆ, ಭಾರತ ಸಂವಿಧಾನ ರಚನಾ ಸಭೆಯಲ್ಲಿ ಕರ್ನಾಟಕದಿಂದ ಪ್ರತಿನಿಧಿಯಾಗಿ ಕೆಲಸವನ್ನು ನಿರ್ವಹಿಸಿದವರು ಅಂತಂದಿದೆ. ಇಲ್ಲಿ ನೋಡಿ, BD Jatti, HD Deve Gowda, S Nijalingappa, Veerendra Patil ಅಂತಂದಿದೆ. ಇದರ ಸರಿಯಾದ ಉತ್ತರ ಎಸ್ ನಿಜಲಿಂಗಪ್ಪ ನೋಡಿ. 127ನೇ ಪ್ರಶ್ನೆ ನೋಡಿ, ಸಾಮಾನ್ಯವಾಗಿ ರಾಜ್ಯದ ವಿಧಾನ ಪರಿಷತ್ತಿನ ಸಂಖ್ಯಾಬಲ ಅಂತಂದಿದೆ. ಇದರ ಸರಿಯಾದ ಉತ್ತರ ಆಪ್ಷನ್ ಬಿ ರೈಟ್ ಆನ್ಸರ್ ಆಗುತ್ತೆ, ಆಪ್ಷನ್ 2. ಓಕೆನಾ? ವಿಧಾನಸಭೆಯ ಸದಸ್ಯರ 1/3ರಷ್ಟು ಆಗಬೇಕದು. ಸ್ವಲ್ಪ ಅಲ್ಲಿ ಮಿಸ್ಟೇಕ್ ಆಗಿದೆ, ಪ್ರಿಂಟ್ ಮಿಸ್ಟೇಕ್ ಆಗಿದೆ, ನೀವು ಬರ್ಕೊಂಬಿಡಿ, ಹೇಳ್ತೀನಿ. 1/3 ನೋಡಿ, 1/3ರಷ್ಟು ಆಗಬೇಕು. ಓಕೆನಾ? ಪ್ರಸ್ತುತ ಕರ್ನಾಟಕದ ವಿಧಾನ ಪರಿಷತ್ತಿನ ಸದಸ್ಯರ ಸಂಖ್ಯೆ 75 ನೋಡಿ, ಅದನ್ನು ನೋಟ್ ಮಾಡ್ಕೊಳ್ಳಿ, ಇಂಪಾರ್ಟೆಂಟ್ ಇದೆ. ಪ್ರಸ್ತುತ ಕರ್ನಾಟಕ ವಿಧಾನ ಪರಿಷತ್ತಿನ ಸದಸ್ಯರ ಸಂಖ್ಯೆ 75. ಓಕೆ, ಎಸ್, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಭಾರತದ ರಾಷ್ಟ್ರಪತಿಯಾಗಲು ಇರಬೇಕಾದಂತಹ ಅರ್ಹತೆಗಳು ಅಂತಂದಿದೆ. ನೋಡಿ, 35 ವರ್ಷ ಅಥವಾ ಅದಕ್ಕಿಂತ ಮೇಲ್ಪಟ್ಟಿರಬೇಕು, 50 ವರ್ಷ ಅಥವಾ ಅದಕ್ಕಿಂತ ಮೇಲ್ಪಟ್ಟಿರಬೇಕು, ಭಾರತದ ಪ್ರಜೆಯಾಗಿರಬೇಕು, ಪಾಂಡಿತ್ಯ ಹೊಂದಿದಂಥ ವ್ಯಕ್ತಿಯಾಗಿರಬೇಕು, ಭಾರತ ಸರ್ಕಾರದಲ್ಲಿ ಯಾವುದೇ ಲಾಭದಾಯಕ ಹುದ್ದೆಯನ್ನು ಹೊಂದಿರಬಾರದು ಅಂತಂದಿದೆ. ನೋಡಿ, ಇದರಲ್ಲಿ ಸರಿಯಾದಂಥ ಹೇಳಿಕೆಯನ್ನು ಗಮನಿಸಿದಾಗ 35 ಅಥವಾ 35ಕ್ಕಿಂತ ಹೆಚ್ಚು ವಯಸ್ಸು ಆಗಿರಬೇಕೆಂದಿದೆ. ಇದು ರೈಟ್ ಆನ್ಸರ್ ಆಗಿದೆ. ಇದು ರಾಂಗ್ ಇದೆ, ಬಿ ರಾಂಗ್. ಅದು 50 ವರ್ಷ ಅಥವಾ ಅದಕ್ಕಿಂತ ಮೇಲ್ಪಟ್ಟಿರಬೇಕು, ತಪ್ಪಾಗಿದೆ. ಇನ್ನು ಭಾರತದ ಪ್ರಜೆಯಾಗಿರಬೇಕು, ರೈಟ್ ಆನ್ಸರ್. ಪಾಂಡಿತ್ಯ ಹೊಂದಿದ ವ್ಯಕ್ತಿಯಾಗಿರಬೇಕು, ರೈಟ್ ಆನ್ಸರ್. Then Bharat ಸರ್ಕಾರದಲ್ಲಿ ಯಾವುದೇ ಲಾಭದಾಯಕ ಹುದ್ದೆ ಹೊಂದಿರಬಾರ್ದು ಕೂಡ ರೈಟ್ ಆಗಿದೆ. ಹಾಗಂದ್ರೆ ಇಲ್ಲಿ A C D E, A C D E ನೋಡಿ ಎಲ್ಲಿ ಇದೆ ಅಲ್ಲ ಆಪ್ಷನ್, ಅದು ಒಂದು ರೈಟ್ ಆನ್ಸರ್ ಆಗಿರುತ್ತೆ ಅಂತಂದು ಹೇಳ್ಬೋದು. ಸರಿಯಾದ ಉತ್ತರ ಆಪ್ಷನ್ 1 ನೋಡಿ, ಎ ಸಿ ಇ ಅಂತಂದಷ್ಟೇ ಕೊಟ್ಟಿದ್ದಾರೆ. ಇಲ್ಲಿ ಡಿ ಕೂಡ ಹೌದು, ಪಾಂಡಿತ್ಯ ಹೊಂದಿದ ವ್ಯಕ್ತಿ ಆಗಿರಬೇಕು, ಹೌದು, ಅವ್ರಿಗೆ ಎಲ್ಲ ಪಾಂಡಿತ್ಯವನ್ನು ಹೊಂದಿದಂಥ ವ್ಯಕ್ತಿ ಕೂಡ ಆಗಿರಬೇಕು. ಬಟ್ ಇಲ್ಲಿ ಆಪ್ಷನ್ ಇರೋದಿಲ್ಲ ಅದು. A C E, A C E option A right answer ನೋಡಿ, ಇದು ಆಪ್ಷನ್ ಎ, ACD ಅಲ್ಲ, A C D, A C E ನೋಡಿ. ಈ ಪಾಂಡಿತ್ಯ ಕೂಡ ಬರೋದಿಲ್ಲ. ಒಂದು ಸೆಕೆಂಡ್, ಇಲ್ಲಿ ಸ್ವಲ್ಪ ನೋಡಿ, ಇದರಲ್ಲಿ ಬರ್ತಕ್ಕಂಥದ್ದು 35 ವರ್ಷ ವಯಸ್ಸಾಗಿರಬೇಕು ಬರುತ್ತೆ, ಭಾರತದ ಪ್ರಜೆ ಆಗಿರಬೇಕು, ಭಾರತದ ಸರ್ಕಾರದಲ್ಲಿ ಯಾವುದೇ ಲಾಭದಾಯಕ ಹುದ್ದೆಯಲ್ಲಿ ಇರಬಾರ್ದು. ಓಕೆ, ಇವಾಗ ರೈಟ್ ಅಂತ ನೋಡಿ, A C E option A right answer. Yes, ಮುಂದಿನ ಪ್ರಶ್ನೆಯನ್ನು ನೋಡೋಣ. 129ನೇ ಪ್ರಶ್ನೆ, ದ್ವಿಸದನಗಳ ಶಾಸನ ಸಭೆಯನ್ನು ಹೊಂದಿರುವಂತಹ ರಾಜ್ಯಗಳು ಅಂತ ಕೇಳಿದ್ದಾರೆ. ಇಲ್ಲಿ ನೋಡಿ, ಪಶ್ಚಿಮ ಬಂಗಾಳ, ಪಂಜಾಬ್, ಉತ್ತರ ಪ್ರದೇಶ, ಮಧ್ಯಪ್ರದೇಶ ಅಂತಂದಿದೆ. ಗುಜರಾತ್, ಮಹಾರಾಷ್ಟ್ರ, ತಮಿಳುನಾಡು, ಗೋವಾ, ಒರಿಸ್ಸಾ, ಪಶ್ಚಿಮ ಬಂಗಾಳ, ಮಹಾರಾಷ್ಟ್ರ, ತಮಿಳುನಾಡು, ಬಿಹಾರ್, ಕರ್ನಾಟಕ, ಮಹಾರಾಷ್ಟ್ರ, ಜಮ್ಮು ಕಾಶ್ಮೀರ ಅಂತಂದಿದೆ. ಎಸ್, ಇದರ ಒಂದು ರೈಟ್ ಆನ್ಸರ್ ಬಂದುಬಿಟ್ಟು ಆಪ್ಷನ್ ಡಿ ಆಗುತ್ತೆ. ಬಟ್ ಈಗೇನಾದರೂ 2024ರ TETಯಲ್ಲಿ ಕೇಳಿದರೆ ಇದು ರಾಂಗ್ ಅಂತಂದೇ ಹೇಳ್ಬೋದು. ಯಾಕಂದರೆ ಇದು ಆಲ್ರೆಡಿ ಜಮ್ಮು ಕಾಶ್ಮೀರ ಏನಾಗಿದೆ, ಯೂನಿಯನ್ ಟೆರಿಟರಿ ಅಥವಾ ರಾಜಧಾನಿ ಆಗಿ, ಸಾರಿ, ಅದು ಯೂನಿಯನ್ ಟೆರಿಟರಿ ಅಥವಾ ಕೇಂದ್ರಾಡಳಿತ ಪ್ರದೇಶವಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಸೊ ಆ ಒಂದು ಕಾರಣಕ್ಕಾಗಿ ಜಮ್ಮು ಕಾಶ್ಮೀರವನ್ನು ತೆಗೆದು ಹಾಕಿರ್ತಾರೆ. ಈಗ ಪ್ರಸ್ತುತವಾಗಿ ಯಾವ್ಯಾವ ಇವೆ ಅಂತಂದು ಹೇಳ್ತೇನೆ ನೋಡಿ ನಾನು. ಬಿಹಾರ್ ಇದೆ, ಕರ್ನಾಟಕ ಇದೆ, ಮಹಾರಾಷ್ಟ್ರ, ತೆಲಂಗಾಣ, ಉತ್ತರ ಪ್ರದೇಶ. ನೋಡಿ, ಪ್ರಮುಖವಾಗಿ 5 ರಾಜ್ಯಗಳು ಅಂತಂದು ಹೇಳ್ಬೋದು. ಮೊದಲಿಗೆ ಆಂಧ್ರ ಪ್ರದೇಶ ಕೂಡ ಇತ್ತು, ಬಟ್ ಇವಾಗ ಅದು ಕೂಡ ಇರೋದಿಲ್ಲ. ಇಲ್ಲಿ ಮುಖ್ಯವಾಗಿ ನೋಡಿದಾಗ ಬಿಹಾರ, ಕರ್ನಾಟಕ, ಮಹಾರಾಷ್ಟ್ರ, ತೆಲಂಗಾಣ ಮತ್ತು ಉತ್ತರ ಪ್ರದೇಶ ರೈಟ್ ಆನ್ಸರ್ ಆಗ್ತವೆ. ಜಮ್ಮು ಕಾಶ್ಮೀರ ಅದು ಬಂದರೆ ಇದು ಇವಾಗ ಸದ್ಯ ತಪ್ಪಾಗುತ್ತೆ. ಬಟ್ ಇದು 2014ರಲ್ಲಿ ನಡೆದಂತಹ ಒಂದು ಪತ್ರಿಕೆ ಅಲ್ವಾ, ಸೊ ಆ ಒಂದು ಕಾರಣಕ್ಕಾಗಿ ಅದು ರೈಟ್ ಆನ್ಸರ್ ಆಗಿತ್ತು. ಬಟ್ ಈಗ ಪ್ರಸ್ತುತವಾಗಿ ಜಮ್ಮು ಕಾಶ್ಮೀರ ಯೂನಿಯನ್ ಟೆರಿಟರಿ ಅಥವಾ ನಾವೇನಂತ ಹೇಳ್ತೇವೆ, ಕೇಂದ್ರಾಡಳಿತ ಪ್ರದೇಶವಾದಂಥ ಒಂದು ಕಾರಣದಿಂದ ಅದು ಇರೋದಿಲ್ಲ. ಓಕೆನಾ? 130ನೇ ಪ್ರಶ್ನೆ, ನಮ್ಮ ರಾಷ್ಟ್ರೀಯ ಧ್ಯೇಯವಾಕ್ಯ ಸತ್ಯಮೇವ ಜಯತೆ ಎಂಬುದನ್ನು ಇದರಿಂದ ಆಯ್ದುಕೊಳ್ಳಲಾಗಿದೆ ಅಂತಂದಿದೆ. ಸರಿಯಾದ ಉತ್ತರ ಮಂಡೋಕ ಉಪನಿಷತ್ತು. ಇತಿಹಾಸ ಬೋಧನೆಯ ಸಾಮಾನ್ಯ ಉದ್ದೇಶ. ನೋಡಿ, ಇವೆಲ್ಲವೂ ಕೂಡ ಏನಂತಂದ್ರೆ ಬೋಧನಾಶಾಸ್ತ್ರದ ಪ್ರಶ್ನೋತ್ತರಗಳಾಗಿರ್ತವೆ. 131ನೇ ಪ್ರಶ್ನೆಯಿಂದ ನೋಡಿ, ಇತಿಹಾಸ ಬೋಧನೆಯ ಸಾಮಾನ್ಯ ಉದ್ದೇಶವನ್ನು ಗಮನಿಸಿದಾಗ ಉತ್ತಮ ಪೌರತ್ವದ ಲಕ್ಷಣಗಳನ್ನು ಬೆಳೆಸುವುದು, ಭೂಮಿಯ ಅಧ್ಯಯನದ ಬಗ್ಗೆ ಆಸಕ್ತಿಯನ್ನು ಹೆಚ್ಚಿಸುವುದು, ವಿದ್ಯಾರ್ಥಿಗಳಲ್ಲಿ ಪೌರತ್ವದ ಪ್ರಜ್ಞೆಯನ್ನು ಬೆಳೆಸುವುದು, ವಿದ್ಯಾರ್ಥಿಗಳಲ್ಲಿ ಐತಿಹಾಸಿಕ ಚಿಂತನಾ ಶಕ್ತಿಯನ್ನು ಹೆಚ್ಚಿಸುವುದು. ಸೊ ಸರಿಯಾದ ಉತ್ತರ ವಿದ್ಯಾರ್ಥಿಗಳಲ್ಲಿ ಐತಿಹಾಸಿಕ ಚಿಂತನಾ ಶಕ್ತಿಯನ್ನು ಹೆಚ್ಚಿಸುವುದು. ಹಾಗಂದ್ರೆ ಈ ಪೌರತ್ವ ಯಾವುದಕ್ಕೆ ಬರುತ್ತಂದ್ರೆ ರಾಜ್ಯಶಾಸ್ತ್ರ ಅಥವಾ ಪೌರನೀತಿ ಅಂತಂದು ಏನಾದರೂ ಪ್ರಶ್ನೆ ಆದರೆ, ರಾಜ್ಯಶಾಸ್ತ್ರ ಅಥವಾ ಪೌರನೀತಿಯ ಬಗ್ಗೆ ಏನಂತ ಅದರ ಪ್ರಶ್ನೆ ಆದರೆ ಅದು ಒಂದೇ ಆಪ್ಷನ್ ಬರುತ್ತೆ. Then ಭೂಮಿಯ ಬಗ್ಗೆ ಅಂದಾಗ ನಿಮಗೆಲ್ಲ ಗೊತ್ತು, ಭೂಗೋಳಶಾಸ್ತ್ರದ ಬಗ್ಗೆ ಏನಾದರೂ ಪ್ರಶ್ನೆ ಆದ್ರೆ ಅದು ಬರುತ್ತೆ. ಇನ್ನು ಪೌರ ಪ್ರಜ್ಞೆ ಇದು ಕೂಡ ಏನಂತಂದ್ರೆ ಪೌರನೀತಿ ಅಥವಾ ರಾಜ್ಯಶಾಸ್ತ್ರದ ಬಗ್ಗೆ ಏನಾದರೂ ಕ್ವಶನ್ ಆದ್ರೆ ಅವು ಬರ್ತವೆ ನೋಡಿ. ಸರಿಯಾದ ಉತ್ತರ ಆಪ್ಷನ್ ಡಿ ಇದು 131ನೇದು. ಇತಿಹಾಸ ಶಿಕ್ಷಕನ ಮಕ್ಕಳಲ್ಲಿ ನಿರೂಪಣಾ ಶೈಲಿಯನ್ನು ಬೆಳೆಸಲು ಈ ಒಂದು ಬೋಧನಾ ಪದ್ಧತಿಯನ್ನು ಬೆಳೆಸಬೇಕು ಅಂತಂದಿದೆ. ಇದರ ಸರಿಯಾದ ಉತ್ತರವನ್ನು ಗಮನಿಸಿದಾಗ ಆಪ್ಷನ್ 1 ರೈಟ್ ಆನ್ಸರ್ ಆಗುತ್ತೆ, ಉಪನ್ಯಾಸ ಪದ್ಧತಿ. ಓಕೆ, ಎಸ್, 133ನೇ ಪ್ರಶ್ನೆ, ಇತಿಹಾಸ ಬೋಧಿಸುವ ಶಿಕ್ಷಕನು ಹೊಂದಿರಲೇಬೇಕಾದಂತಹ ಲಕ್ಷಣ ಇದಾಗಿದೆ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಏನಂತಂದ್ರೆ ಆಪ್ಷನ್ 3 ನೋಡಿ. ಇಲ್ಲಿ ಒಂದು ಸ್ವಲ್ಪ ಗಮನಿಸಬೇಕಾದ ಒಂದು ಅಂಶ, ಒಂದು ಟ್ರಿಕ್ ಅಂತಂದು ತಿಳ್ಕೊಂಬಿಡಿ. ನೋಡಿ, ಇತಿಹಾಸ ಬೋಧಿಸುವ ಶಿಕ್ಷಕ ಅಥವಾ ಸಮಾಜ ವಿಜ್ಞಾನ ಶಿಕ್ಷಕನ ಒಂದು ಮುಖ್ಯ ಲಕ್ಷಣದಲ್ಲಿ ಈ ಕ್ಷೇತ್ರ ಅಧ್ಯಯನ ಮತ್ತು ಪ್ರವಾಸ ಕೈಗೊಳ್ಳುವುದು. ಈ ಕ್ಷೇತ್ರ ಅಧ್ಯಯನ ಮತ್ತು ಪ್ರವಾಸ ಕೈಗೊಳ್ಳುವುದು ಏನಾದರೂ ಆಪ್ಷನ್ ಇದ್ದರೆ ಅದು 100% ರೈಟ್ ಆನ್ಸರ್ ಆಗಿರುತ್ತೆ ಅಂತಂದು ಹೇಳ್ಬೋದು. ಇಲ್ಲಿ ಎರಡು ಪ್ರಶ್ನೆಗಳು ಬರ್ತವೆ I think ಈ ಒಂದು 2014ರ ಪತ್ರಿಕೆಯಲ್ಲಿ ಈ ಕ್ಷೇತ್ರ ಅಧ್ಯಯನ ಮತ್ತು ಪ್ರವಾಸಕ್ಕೆ ಸಂಬಂಧಪಟ್ಟಂತೆ ಇತಿಹಾಸ ಶಿಕ್ಷಕನ ಬಗ್ಗೆ ಎರಡು ಪ್ರಶ್ನೆಗಳಾಗಿರ್ತವೆ. ಸೇಮ್ ಟು ಸೇಮ್ ಆಗಿದೆ, ಬಟ್ ಏನು ಕ್ವಶನ್ ಪ್ಯಾಟರ್ನ್ ಮಾತ್ರ ಚೇಂಜ್ ಆಗಿದೆ ಅಂತಂದು ಹೇಳ್ಬೋದು. ಕ್ಷೇತ್ರ ಅಧ್ಯಯನ ಮತ್ತು ಪ್ರವಾಸ ಕೈಗೊಳ್ಳುವುದಿಲ್ಲಿ ರೈಟ್ ಆನ್ಸರ್ ಆಗಿರುತ್ತೆ. ಎಸ್, 134ನೇ ಪ್ರಶ್ನೆ, ಸಮಾಜ ವಿಜ್ಞಾನವನ್ನು ಬೋಧಿಸಲು ಬಳಸುವ ಈ ಬೋಧನಾ ವಿಧಾನದಲ್ಲಿ ಸನ್ನಿವೇಶವನ್ನು ಒದಗಿಸಿಕೊಡಲಾಗುವುದು ಅಂತಂದಿದೆ. ಇದರ ಸರಿಯಾದ ಉತ್ತರ ಆಪ್ಷನ್ ಎರಡು ರೈಟ್ ಆನ್ಸರ್ ಆಗುತ್ತೆ ನೋಡಿ, ಯೋಜನಾ ಪದ್ಧತಿ. ಇತಿಹಾಸ ಕೊಠಡಿಯ ಒಂದು ಭಾಗದಲ್ಲಿ ಈ ಕೆಳಗಿನ ಯಾವ ವಿಭಾಗವನ್ನು ಸ್ಥಾಪಿಸಬೇಕು ಅಂತ ಕೇಳಿದರೆ ಇದರ ಸರಿಯಾದ ಉತ್ತರ ವಸ್ತು ಸಂಗ್ರಹಾಲಯ. ಇತಿಹಾಸ ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ಕಾಲಪ್ರಜ್ಞೆಯನ್ನು ಬೆಳೆಸಲು ಈ ಒಂದು ಬೋಧನಾ ಉಪಕರಣಗಳನ್ನು ಬಳಸುವುದು ಸೂಕ್ತ ಅಂತ ಹೇಳಿದ್ದಾರೆ. ಇದರ ಸರಿಯಾದ ಉತ್ತರ ಆಪ್ಷನ್ 4, ಕಾಲರೇಖೆ. ನೋಡಿ, ಕಾಲರೇಖೆಯ ಬಗ್ಗೆ ಒಂದು ಸಪ್ರೇಟ್ ಕ್ಲಾಸನ್ನು ಮಾಡಿ ಹಾಕಿದ್ದೀನಿ ನಾನು. ಇಲ್ಲಿ ಇದೆ, ಅದು ನೋಡ್ಕೊಳ್ಳಿ, ಅದು ಇಂಪಾರ್ಟೆಂಟ್ ಇದೆ. ಅಲ್ಲಿ ಪ್ರಮುಖವಾಗಿ 4 ಕಾಲರೇಖೆಗಳು ಬರ್ತವೆ. ಪ್ರತಿಗಾಮಿ ಕಾಲರೇಖೆ, ಪ್ರಗತಿಪರ ಕಾಲರೇಖೆ, ಹೋಲಿಕಾ ಕಾಲರೇಖೆ ಮತ್ತು ಚಿತ್ರಾತ್ಮಕ ಕಾಲರೇಖೆ ಅಂತ ಪ್ರಮುಖವಾಗಿ 4 ಕಾಲರೇಖೆಗಳು ಬರ್ತವೆ. ಹಾಗಂದ್ರೆ ಏನು, ಅವನು ಯಾವ್ಯಾವ ಟೈಮ್ನಲ್ಲಿ ನಾವು ಅಪ್ಲೈಡ್ ಮಾಡ್ಕೊತೀವಿ ಎಂಬ ಒಂದು ಮಾಹಿತಿಯನ್ನು ನಾನೆಲ್ಲ ಕಾಲರೇಖೆಯ ಬಗ್ಗೆ ಸಂಪೂರ್ಣವಾದಂಥ ಒಂದು ಚಾಪ್ಟರ್ನ ಪಾಠ ಮಾಡಿ ಹಾಕಿದ್ದೀನಿ. ಸೊ ಕಾಲರೇಖೆ ಅಂತ ನೀವು ಸರ್ಚ್ ಮಾಡಿದರೆ ಸಿಗುತ್ತೆ. ಇಲ್ಲಿ ಬೇಕಾದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಕೊಟ್ಟಿರ್ತೇನೆ. ಯಾಕಂದ್ರೆ ಕಾಲರೇಖೆಯ ಮೇಲೆ ಪ್ರತಿ ವರ್ಷವೂ ಕೂಡ TETಲಿ ಒಂದು ಪ್ರಶ್ನೆ ಫಿಕ್ಸ್ ಇರುತ್ತೆ. ಸೊ ಆ ಒಂದು ಕಾರಣಕ್ಕಾಗಿ ಕಾಲರೇಖೆಯ ಒಂದು ಸಪ್ರೇಟ್ ಕ್ಲಾಸ್ ಇದೆ, ಅದನ್ನು ನೋಡ್ಕೊಳ್ಳಿ. ಎಸ್, ಮುಂದಿನ ಪ್ರಶ್ನೆ, ಇತಿಹಾಸ ಬೋಧನೆ ಹೆಚ್ಚು ಪರಿಣಾಮಕಾರಿಯಾಗಲು ಯಾವ ಚಟುವಟಿಕೆ ಹೆಚ್ಚು ಪ್ರಭಾವ ಬೀರುತ್ತೆ ಅಂತಂದಿದೆ. ನಾಟಕಾಭಿನಯ, ಚರ್ಚಾ ಸ್ಪರ್ಧೆ, ರೇಡಿಯೋ ಬಳಕೆ ಮತ್ತು ಕಪ್ಪು ಹೊಲಿಗೆ ಬಳಕೆ ಅಂತಂದಿದೆ. ಇದರ ಸರಿಯಾದ ಉತ್ತರ ನಾಟಕಾಭಿನಯ. 138ನೇ ಪ್ರಶ್ನೆ, ಇತಿಹಾಸ ಶಿಕ್ಷಕನು ತನ್ನ ವೃತ್ತಿ ಬೆಳವಣಿಗೆಗಾಗಿ ಕೆಳಗಿನ ಯಾವ ಕ್ರಮವನ್ನು ಕೈಗೊಳ್ಳಬೇಕು ಅಂತಂದಿದೆ. ಇದರ ಸರಿಯಾದ ಉತ್ತರ ಆಪ್ಷನ್ 3, ಕ್ಷೇತ್ರ ಪ್ರವಾಸ. ನೋಡಿ, ನಾ ಹೇಳಿದ್ನಿಲ್ಲ ನಿಮಗೆ ಈಗಂದ್ರೆ ಕ್ಷೇತ್ರ ಪ್ರವಾಸ ಮತ್ತು ಶಿಕ್ಷಕನ ಒಂದು ಲಕ್ಷಣದ ಬಗ್ಗೆ ಪ್ರಶ್ನೆ ಆಗಿತ್ತು ಅಂತಂದು ಹೇಳಿದ್ನಲ್ಲ, 2 ಬಾರಿ ಪ್ರಶ್ನೆ ಆಗಿದೆ. ಕ್ಷೇತ್ರ ಪ್ರವಾಸದ ಬಗ್ಗೆ 2014ರ TETಯಲ್ಲಿ 2 ಬಾರಿ ಪ್ರಶ್ನೆ ಆಗಿದೆ. ಕ್ವಶನ್ ಪ್ಯಾಟರ್ನ್ ಅಷ್ಟೇ ಚೇಂಜ್ ಇದೆ, ಬಟ್ ಇಲ್ಲಿ ಕ್ಷೇತ್ರ ಪ್ರವಾಸ ಅಂತಂದು ಇಲ್ಲಿ ಕೂಡ ಇದೆ. Then ಇಲ್ಲಿ ತೋರಿಸ್ತೇನೆ ನಿಮಗೆ ಇವಾಗ ನಾನು. ಎಸ್, ಇಲ್ಲಿದೆ ನೋಡಿ, ಕ್ಷೇತ್ರ ಅಧ್ಯಯನ ಮತ್ತು ಪ್ರವಾಸ ಕೈಗೊಳ್ಳುವುದು ಇತಿಹಾಸ ಶಿಕ್ಷಕನು ಹೊಂದಿರಬೇಕಾದಂಥ ಪ್ರಮುಖ ಲಕ್ಷಣ ಅಂತ 133ನೇ ಕ್ವಶನ್ ಆಗಿದೆ. ನಂತರದಲ್ಲಿ 138ನೇ ಕ್ವಶನ್ ಕೂಡ ಅದಕ್ಕೆ ಸಂಬಂಧಪಟ್ಟಿದೆ. ಏನಂದರೆ ಇತಿಹಾಸ ಶಿಕ್ಷಕ ತನ್ನ ವೃತ್ತಿ ಬೆಳವಣಿಗೆಗಾಗಿ ಯಾವ ಒಂದು ಕ್ರಮವನ್ನು ಕೈಗೊಳ್ಳಬೇಕು ಅಂತಂದಿದೆ. ಕ್ಷೇತ್ರ ಅಧ್ಯಯನ ಅಥವಾ ಕ್ಷೇತ್ರ ಪ್ರವಾಸವನ್ನು ಆತ ಕೈಗೊಳ್ತಾ ಇರಬೇಕು. ಇವಾಗ ಇತಿಹಾಸ ಶಿಕ್ಷಕ ಅಂದರೆ ಹಂಪಿಗೆ ಹೋಗಬೇಕು, ಓಕೆ, ಹೊಸಪೇಟೆಗೆ ಹೋಗಬೇಕು, ಮತ್ತೆಲ್ಲಿ ಹೋಗ್ಬೇಕು ರೀ, ಬೇಲೂರಿಗೆ ಹೋಗ್ಬೇಕು, ಹಳೆಬೀಡಿಗೆ ಹೋಗ್ಬೇಕು, ಪಟ್ಟದಕಲ್ಲಿಗೆ ಹೋಗಬೇಕು, ಎಲ್ಲ ಕಡೆಯೂ ಕೂಡ ಅಡ್ಡಾಡಬೇಕಾಗತ್ತೆ. ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಇರ್ತಕ್ಕಂಥ ಐತಿಹಾಸಿಕ ವಿಷಯಗಳನ್ನ ತಿಳ್ಕೊಂಬಂದು ವಿದ್ಯಾರ್ಥಿಗಳಿಗೆ ಟೀಚ್ ಮಾಡಬೇಕಾಗತ್ತೆ. ಸೊ ಅದಕ್ಕಾಗಿ ಕ್ಷೇತ್ರ ಪ್ರವಾಸ ಅಂತಂದಿದ್ರೆ ಅದು 100% ರೈಟ್ ಆನ್ಸರ್ ಆಗಿರುತ್ತೆ ನೋಡಿ. ಓಕೆನಾ? ಎಸ್, ನೆಕ್ಸ್ಟ್ ಕ್ವಶನ್, ವಿದ್ಯಾರ್ಥಿಯು ಸಮುದ್ರಗುಪ್ತನ ಸಾಧನೆಯನ್ನು ವಿವರಿಸುವನು. ಇದು ಇತಿಹಾಸದ ಯಾವ ಉದ್ದೇಶಕ್ಕೆ ಸಂಬಂಧಪಟ್ಟಿದೆ ಅಂತಂದಿದೆ. ಇದರ ಸರಿಯಾದ ಉತ್ತರ ಬಂದು ಆಪ್ಷನ್ 2 ನೋಡಿ, ಆಪ್ಷನ್ 2 ರೈಟ್ ಆನ್ಸರ್ ಆಗುತ್ತೆ, ತಿಳುವಳಿಕೆ. ಓಕೆ, ಎಸ್, 140ನೇ ಪ್ರಶ್ನೆ, ಇತಿಹಾಸ ಬೋಧನಾ ವಿಧಾನಗಳಲ್ಲಿ ಒಂದಾದ ಯೋಜನಾ ವಿಧಾನ ಈ ತತ್ವಕ್ಕೆ ಬದ್ಧವಾಗಿದೆ ಅಂತಂದಿದೆ. ಇದರ ಸರಿಯಾದ ಉತ್ತರ ಆಪ್ಷನ್ ಎ, ಮಾಡುತ್ತಾ ಕಲಿ, ಮಾಡಿ ಕಲಿ, ಜೀವಿಸುತ್ತಾ ಕಲಿ ತತ್ವ. 141ನೇ ಪ್ರಶ್ನೆ, ಇತಿಹಾಸ ಶಿಕ್ಷಕರಾಗಿ ನೀವು ಅಶೋಕ ಸಾಮ್ರಾಟನ ತಂದೆ ಯಾರು ಎಂಬ ಪ್ರಶ್ನೆ ಕೇಳುವುದರ ಮೂಲಕ ಈ ಕೆಳಗಿನ ಯಾವ ಉದ್ದೇಶವನ್ನು ಈಡೇರಿಸುವಿರಿ ಅಂತಂದಿದೆ. ಇದರ ಸರಿಯಾದ ಉತ್ತರ ಆಪ್ಷನ್ 3, ಜ್ಞಾನ.
ಸ್ಥಳೀಯ ಇತಿಹಾಸ ಬೋಧನೆಯಲ್ಲಿ ಯಶಸ್ವಿಯಾಗಲು ಶಿಕ್ಷಕನು ಈ ಚಟುವಟಿಕೆಯನ್ನು ಕೈಗೊಳ್ಳಬೇಕು ಅಂತಂದು ಕೇಳಿದ್ದಾರೆ. ಯಾವುದು ಅಂತಂದರೆ ಆಪ್ಷನ್ ಬಿ, ಸ್ಥಳೀಯ ಮಹಾನ್ ವ್ಯಕ್ತಿಗಳ ಜೀವನ ಚರಿತ್ರೆ. ನೋಡಿ, ಇದು 2-3 ಸರಿ ರಿಪೀಟೆಡ್ ಆದಂಥ ಒಂದು ಪ್ರಶ್ನೆ, ಒಂದು ಸ್ಟಾರ್ ಹಾಕೊಂಡ್ಬಿಡಿ. It's very important question, ಪದೇ ಪದೇ ಕೇಳ್ತಾ ಇರ್ತಾರೆ ಇದನ್ನು, ಒಳ್ಳೆ ಒಳ್ಳೆ ಅದನ್ನ ಕ್ವಶನ್ಸ್ ಕೇಳ್ತಾ ಇರ್ತಾರೆ. ಸೊ ಅದಕ್ಕಾಗಿ ನೆನ್ಪಿಟ್ಕೋಬೇಕು. ಓಕೆ, ಇತಿಹಾಸ ಶಿಕ್ಷಕರಾದ ನಿಮಗೆ ಈ ಕೆಳಗಿನ ಯಾವ ವಿಷಯ ಇತಿಹಾಸ ಬೋಧನೆಗೆ ಸಹಕಾರಿಯಾಗುತ್ತದೆ ಅಂತಂದಿದೆ. ಸರಿಯಾದ ಉತ್ತರ ಸಾಹಿತ್ಯ. ನೋಡಿ, ಇದು ಇತಿಹಾಸ ಪಠ್ಯವಸ್ತುವಿನ ಗುಣಲಕ್ಷಣಗಳಲ್ಲಿ ಒಂದಾಗಿದೆ, ಅಂತಾರಾಷ್ಟ್ರೀಯ ತಿಳುವಳಿಕೆಯನ್ನು ಮೂಡಿಸುವುದು. 145ನೇ ಪ್ರಶ್ನೆ, ಇತಿಹಾಸ ಶಿಕ್ಷಕನ ತರಗತಿಯಲ್ಲಿ ಭೂಪಟವನ್ನು ಬಳಸುವುದರ ಮೂಲಕ ವಿದ್ಯಾರ್ಥಿಗಳಲ್ಲಿ ಈ ಸಾಮರ್ಥ್ಯವನ್ನು ಬೆಳೆಸಬಹುದು ಅಂತಂದಿದೆ. ಭಾಷಾ ಸಾಮರ್ಥ್ಯ, ಓದುಗಾರಿಕೆ, ಸ್ಥಳ ಪ್ರಜ್ಞೆ ಸಾಮರ್ಥ್ಯ, ಕಾಲ ಸಾಮರ್ಥ್ಯ ಅಂತಂದಿದೆ. ಸೊ ಇದರ ಸರಿಯಾದ ಉತ್ತರ ಬಂದ್ಬಿಟ್ಟು ಇದು ನೋಡಿ, ಕಾಲ ಪ್ರಜ್ಞೆ ಇದು ಬರುತ್ತೆ, ಇದು ಸ್ಥಳ ಪ್ರಜ್ಞೆ ಸಾಮರ್ಥ್ಯವನ್ನು ಬೆಳೆಸಬಹುದು ಅಂತಂದು ಇಲ್ಲಿ ಹೇಳ್ಬೋದು. ಓಕೆ, ಮುಂದಿನ ಪ್ರಶ್ನೆ, ಮೌರ್ಯ ಸಾಮ್ರಾಜ್ಯದ ಬೋಧನೆಯ ನಂತರ ಯಶಸ್ವಿಯಾಗಿ ಮೌಲ್ಯಮಾಪನ ಮಾಡಲು ಯಾವ ಬೋಧನೋಪಕರಣವನ್ನು ಬಳಸುವಿರಿ ಅಂತಂದಿದೆ. ನೋಡಿ, ಮೌರ್ಯ ಸಾಮ್ರಾಜ್ಯದ ಬಗ್ಗೆ ಅಂತಂದಾಗ ಇದು ಯಾವ್ದು ಬರುತ್ತೆ ಅಂತಂದ್ರೆ ಸ್ವತಂತ್ರ ಪೂರ್ವ ಭಾರತದ ಭೂಪಟ, ಭಾರತದ ಭೂಪಟ, ಕರ್ನಾಟಕದ ಭೂಪಟ, ಗ್ಲೋಬ್ ಅಂತಂದಿದೆ. ಸ್ವತಂತ್ರ ಪೂರ್ವ ಭಾರತದ ಭೂಪಟ ಇದ್ರೆ ರೈಟ್ ಆನ್ಸರ್ ಆಗುತ್ತೆ. 147ನೇ ಪ್ರಶ್ನೆ, ಇತಿಹಾಸ ಶಿಕ್ಷಕರಾಗಿ ನೀವು ವಿದ್ಯಾರ್ಥಿಗಳನ್ನು ಈ ಕೆಳಗಿನ ಯಾವ ಸ್ಥಳಕ್ಕೆ ಪ್ರವಾಸಕ್ಕೆ ಕರೆದುಕೊಂಡು ಹೋಗುವಿರಿ ಅಂತಂದಿದೆ. ಯಾನ, ಮಂಗಳೂರು ಬೀಚ್, ಹಂಪೆ, ಹಟ್ಟಿ ಚಿನ್ನದ ಗಣಿ ಅಂತಂದಿದೆ. ನಾನು ಜಸ್ಟ್ ಇದ್ರ ಬಗ್ಗೆ ಮಾತಾಡಿದ್ದೀನಿ, ಹಂಪಿ ರೈಟ್ ಆನ್ಸರ್ ಆಗುತ್ತೆ. ಎಸ್, 148th question, ವಿದ್ಯಾರ್ಥಿಗಳ ಅನ್ವಯ ಸಾಮರ್ಥ್ಯವನ್ನು ಪರೀಕ್ಷಿಸಲು ಈ ಕೆಳಗಿನ ಯಾವ ಪ್ರಶ್ನೆ ಸಹಾಯಕವಾಗಿದೆ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ 2 ನೋಡಿ, ಇದು ರೈಟ್ ಆನ್ಸರ್. ಕಳಿಂಗ ಮಹಾಯುದ್ಧದ ಪರಿಣಾಮವನ್ನು ವಿಶ್ಲೇಷಿಸಿದೆ ಅಂತ ಪ್ರಶ್ನೆಯನ್ನು ಕೇಳಬೇಕು. ಎಸ್, 149ನೇ ಪ್ರಶ್ನೆ, ಸಮಾಜ ವಿಜ್ಞಾನ ತರಗತಿಯಲ್ಲಿ ನಡೆಯುವ ಮೌಲ್ಯಮಾಪನವು ಹೀಗಿರಬೇಕು ಅಂದರೆ ಸಾಮರ್ಥ್ಯಾಧಾರಿತವಾಗಿರಬೇಕು. ಎಸ್, ಲಾಸ್ಟ್ ಕ್ವಶನ್, ಸಮಾಜ ವಿಜ್ಞಾನ ಮೌಲ್ಯಮಾಪನದಲ್ಲಿ ಅಂಕಗಳ ಬದಲಿಗೆ ಶ್ರೇಣಿ ವ್ಯವಸ್ಥೆಯನ್ನು ಜಾರಿಗೆ ತಂದ ವಿನೂತನ ಕಾರ್ಯಕ್ರಮ ಯಾವುದು ಅಂತಂದಿದೆ. ಇದರ ಸರಿಯಾದ ಉತ್ತರ CAC ಅಂತಂದು ಹೇಳ್ತೀವಿ ನಾವು, CCA ಅಂತಂದು ಹೇಳ್ತೀವಿ, CAC CAC ಅಂತ ಅದಕ್ಕೆ ಪದೇ ಪದೇ ಕಾಲ್ ಮಾಡಿ CCA ಅಂತಂದು ಹೇಳ್ತೀವಿ. ಏನಂದರೆ ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನ ಪದ್ಧತಿ. ಆಪ್ಷನ್ ಎ ರೈಟ್ ಆನ್ಸರ್ ಆಗುತ್ತೆ ನೋಡಿ. ಓಕೆ, ಇವಿಷ್ಟು ಏನಂತಂದರೆ 2014ರ ಇತಿಹಾಸ, 2014ರ ಸಮಾಜ ವಿಜ್ಞಾನ ಪೇಪರ್ 2ನಲ್ಲಿ ಇರ್ತಕ್ಕಂಥ ಪ್ರಶ್ನೋತ್ತರಗಳಂತಂದು ಹೇಳ್ಬೋದು. ಒಂದನೇ ವಿಡಿಯೋ ಯಾರು ನೋಡಿಲ್ಲಲ್ಲ, ಇಲ್ಲಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಲಿಂಕ್ ಕೊಟ್ಟಿರ್ತೇನೆ, ಅದನ್ನು ನೋಡಿಕೊಂಡು ನಂತರದಲ್ಲಿ ಇವನ್ನ ನೋಡಿ, ಇವನ್ನೆಲ್ಲ ನೀಟಾಗಿ ನೋಟ್ ಮಾಡ್ತಾ ಹೋಗಿ. ಇವತ್ತು 2014 ಮುಗೀತು, ನಾಳೆ 2015 ಸ್ಟಾರ್ಟ್ ಆಗುತ್ತೆ. ಓಕೆ, ನಾನು ಮತ್ತೆ ಕನ್ನಡ ಕೂಡ ಮಾಡ್ತೀನಿ ಅಂದೇನೆ, ಅದೇ ಪ್ರಕಾರ ಕನ್ನಡವನ್ನು ಕೂಡ ಮಾಡಿ ಹಾಕ್ತೀನಿ ಅಂತಂದು ಹೇಳ್ತಾ, ಈ ಒಂದು ವಿಡಿಯೋ ಲೈಕ್ ಆದರೆ ಒಂದು ಲೈಕ್ ಬಟನ್ ಒತ್ತೋದನ್ನು ಕೂಡ ಮರಿಬೇಡಿ. ಮತ್ತು ಇದುವರೆಗೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈ ಒಂದು ವಿಡಿಯೋನ ಎಲ್ಲ ನಿಮ್ಮ ಫ್ರೆಂಡ್ಸ್ಗಳಿಗೆ ಮತ್ತು TET ಬರೀತಕ್ಕಂಥ ಎಲ್ಲರೂ ಮತ್ತು TETಯನ್ನು ಸ್ಕೋರ್ ಮಾಡ್ಕೋಬೇಕಂತಂದು ಆಶಾಭಾವನೆ ಹೊಂದಿದಂಥ ಎಲ್ಲರಿಗೂ ಕೂಡ ಶೇರ್ ಮಾಡಿ ಅಂತಂದು ಹೇಳ್ತಾ, ಎಲ್ಲರಿಗೂ ಕೂಡ ಶುಭವಾಗಲಿ. Thank you so much for watching.